ಕನ್ನಡದ ಟಾಪ್ ಸೀರಿಯಲ್ ನಾಯಕಿ ಹಾಗೂ ಸಿನಿಮಾ ನಾಯಕಿಯಾಗಿದ್ದಂಥ ಯಮುನಾ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಅವ್ರಿಗೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಬಹಳ ಹಿರಿಯ ನಟಿ ಅಂತಲೇ ಹೇಳ್ಬೋದು ಯಮುನಾ ಅವ್ರನ್ನು. ಇನ್ನು ರವಿಚಂದ್ರನ್ ಜೊತೆ ಚಿನ್ನ ಸಿನಿಮಾದಲ್ಲಿ ತುಂಬಾ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಅಭಿನಯಿಸಿದ ನಂತರ ಅವರಿಗೆ ಸಿಕ್ಕಾಪಟ್ಟೆ ಹೆಸರು ಕೂಡ ಬಂತು. ಇದಾದ ನಂತರ ಶಿವರಾಜ್ ಕುಮಾರ್ ಅವ್ರ ಜೊತೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಅಭಿನಯಿಸ್ತಾ ಬಂದರು. ರವಿಚಂದ್ರನ್ ಜೊತೆ ಸುಮಾರು 10ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿರೋದನ್ನು ಕೂಡ ಹೇಳ್ಬೋದು. ಇಂಥ ಯಮುನಾ ಅವರು ಇದೀಗ ಏನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಗದ ಸುದ್ದಿ ಅಂತ ಹೇಳ್ಬೋದು. ಇನ್ನು ಕನ್ನಡದಲ್ಲಿ ಬರ್ತಿದ್ದಂಥ ಉದಯ ಟಿವಿಯಲ್ಲಿ ಚಿಕ್ಕಮ್ಮ ಮತ್ತು ಲಕ್ಷ್ಮಿ ಸೀರಿಯಲ್ನ ಪ್ರಮುಖವಾದ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡ್ರು 2000 2001ನೇ ಇಸ್ವಿಲಿ. ನಂತರ ದಿನಗಳಲ್ಲಿ ಕೆಲವೊಂದು ವೈಯಕ್ತಿಕ ಕಾರಣಗಳಿಂದ ಹಾಗೂ ಒಂದು ಸ್ಕ್ಯಾಮ್ನಲ್ಲಿ ತಗಲಾಕೊಂಡು ಸಿನಿಮಾ ರಂಗ ಸಂಪೂರ್ಣವಾಗಿ ದೂರವಾಗಿ ಇಂದಿಗೆ 25 ವರ್ಷಗಳೇ ಆಗೋಯಿತು ಅಂತ ಹೇಳ್ಬೋದು. ಈ ಮೂಲಕ ಲಕ್ಷ್ಮಿ ಅವರು ಇಂದಲ್ಲ ನಾಳೆ ಸೀರಿಯಲ್ ರಂಗಕ್ಕೆ ಅವರು ವಾಪಸ್ ಬಂದು ಮತ್ತೆ ಅವರು ಸೀರಿಯಲ್ ಮಾಡ್ತಾರೆ ಅಂತ ಸಾಕಷ್ಟು ಜನ ಅಭಿಮಾನಿಗಳು ಕಾದಿದ್ದು ಕೂಡ ಬಂತು. ಆದರೆ ಅವರು ಇನ್ನೆಂದಿಗೂ ಕೂಡ ವಾಪಸ್ ಬರೋದಿಲ್ಲ ಎಂಬುದು ಕನ್ಫರ್ಮ್ ಆಯಿತು. ಈಗ ಸದ್ಯ ಉದ್ಯಮದ ಕಡೆ ಒಲವು ಮಾಡಿದಂಥ ಇವರು ಈಗ ಉದ್ಯಮವನ್ನು ಕೂಡ ನೋಡ್ಕೊಳ್ತಿದ್ದಾರೆ. ಹಾಗೆ ಸಿನಿಮಾಗಳಲ್ಲಿ ಕೆಲವೊಂದು ಪ್ರೊಡಕ್ಷನ್ಸ್ ಹೌಸ್ಗಳನ್ನು ಕೂಡ ಅವರು ಹೊಂದಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಈಗ ಲಕ್ಷ್ಮಿ ಅವರು ಇನ್ನಿಲ್ಲವಾಗಿದ್ದಾರೆ ಸಿನಿಮಾ ರಂಗ.